My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are here to sit at the feet of the Lord to hear His blessing for this month.
ಈ ತಿಂಗಳಿಗೆ ದೇವರ ಆಶೀರ್ವಾದ ಕೇಳುವುದಕ್ಕಾಗಿ ಆತನ ಪಾದದಲ್ಲಿ ನಾವು ಇಲ್ಲಿದ್ದೇವೆ.
And this month's promise is from Habakkuk 3:19.
ಈ ತಿಂಗಳ ವಾಗ್ದಾನ ಹಬಕ್ಕೂಕ 3:19 ಆರಿಸಿಕೊಳ್ಳಲಾಗಿದೆ.
The Lord enables me to tread on the heights.
ಉನ್ನತ ಪ್ರದೇಶಗಳಲ್ಲಿ ಕರ್ತನು ನನ್ನನ್ನು ನಡೆಸುತ್ತಾನೆ.
God wants to take you to the heights of the land,
ಭೂಮಿಯ ಎತ್ತರದ ಪ್ರದೇಶಕ್ಕೆ ನಿಮ್ಮನ್ನು ತೆಗೆದುಕೊಂಡು ಹೋಗಬೇಕೆಂದು ಬಯಸುತ್ತಾನೆ.
to the heights of spiritual power,
ಆತ್ಮೀಯ ಶಕ್ತಿಯ ಉನ್ನತದೆಡೆಗೆ,
to the heights of holiness,
ಪವಿತ್ರದ ಬಹಳ ಎತ್ತರಕ್ಕೆ,
to the heights of obedience to God,
ದೇವರಿಗೆ ವಿಧೇಯತೆಯ ಬಹಳ ಎತ್ತರಕ್ಕೆ,
to the heights of humility,
ಬಹಳ ದೀನತೆಯ ಎತ್ತರಕ್ಕೆ,
to the heights of joy,
ಆನಂದದ ಎತ್ತರಕ್ಕೆ
and the heights of hope.
ಮತ್ತು ನಿರೀಕ್ಷೆಯ ಉನ್ನತಕ್ಕೆ,
God wants you to tread in the heights.
ಉನ್ನತ ಪ್ರದೇಶಗಳಲ್ಲಿ ನಡೆಯಬೇಕೆಂದು ದೇವರು ನಿಮಗೆ ಬಯಸುತ್ತಾನೆ.
Yes, you may have had heights of sorrow,
ನೀವು ಹಿಂದೆ ಉನ್ನತ ದುಃಖದಲ್ಲಿ ಇದ್ದಿರಬಹುದು.
but God wants to take you to the heights to prosper.
ದೇವರು ಉನ್ನತದ ಅಭಿವೃದ್ಧಿಯ ಕಡೆಗೆ ನೀವು ಹೋಗಬೇಕೆಂದು ಬಯಸುತ್ತಾನೆ.
Jeremiah 31 and verse 12.
ಯೆರೆಮೀಯ 31:12 ವಾಕ್ಯದಲ್ಲಿ
It says they will come and shout for joy on the heights of Zion.
ಅವರು ಬಂದು ಚೀಯೋನ್ ಶಿಖರದಲ್ಲಿ ಹಾಡುವರು ಎಂದು ಹೇಳಲ್ಪಟ್ಟಿದೆ.
God wants you to shout with joy in the heights of Zion where God dwells.
ದೇವರು ವಾಸಿಸುವಂತಹ ಚೀಯೋನ್ ಶಿಖರದಲ್ಲಿ ನೀವು ಹಾಡಬೇಕೆಂದು ಆತನು ಬಯಸುತ್ತಾನೆ.
God wants to bring you to Him so that you will shout with joy.
ನಿಮ್ಮನ್ನು ಆತನ ಬಳಿಗೆ ಕರೆತರಲು ಬಯಸುತ್ತಾನೆ, ಯಾಕೆಂದರೆ ನೀವು ಉಲ್ಲಾಸದಿಂದ ಜಯಘೋಷ ಮಾಡುವಂತೆ.
And the Lord Himself will lead you.
ಮತ್ತು ಸ್ವತಃ ಕರ್ತನೇ ನಿಮ್ಮೊಂದಿಗಿರುವನು.
Today He is bringing you to Jesus,
ಇಂದು ನಿಮ್ಮನ್ನು ಯೇಸುವಿನ ಬಳಿಗೆ ತರುತ್ತಿದ್ದಾನೆ, ಸರ್ವಶಕ್ತನಾದ ದೇವರ ಬಳಿಗೆ.
to the Almighty God. Till now you have cried in the depths of sorrow.
ಇಲ್ಲಿಯವರೆಗೆ ನೀವು ಬಹಳ ಆಳವಾದ ದುಃಖದಲ್ಲಿ ಕೂಗುತ್ತಿದ್ದೀರಿ,
But now He is bringing you to the heights of joy.
ಆದರೆ ಈಗ ನಿಮ್ಮನ್ನು ಉನ್ನತದ ಆನಂದಕ್ಕೆ ನಡೆಸುತ್ತಿದ್ದಾನೆ.
And that joy is found in the presence of the Lord.
ಮತ್ತು ಆ ಆನಂದ ಕರ್ತನ ಪ್ರಸನ್ನತೆಯಲ್ಲಿ ಇದೆ.
And the Lord Himself is taking the responsibility to lead you to the heights from now on.
ಈ ಸಮಯದಿಂದ ನಿಮ್ಮನ್ನು ನಡೆಸುವುದಕ್ಕಾಗಿ ಸ್ವತಃ ಕರ್ತನೇ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಿದ್ದಾನೆ.
Let's read Deuteronomy 32, 12 and 13.
ಧರ್ಮೋಪದೇಶ ಕಾಂಡ 32:12, 13 ವಾಕ್ಯ ಓದಿಕೊಳ್ಳೋಣ.
The Lord alone led him.
ಯೆಹೋವನೊಬ್ಬನೇ ನಡೆಸಿದನು,
Only the Lord will lead you.
ಕರ್ತನು ಮಾತ್ರ ನಿಮಗೆ ನಡೆಸುತ್ತಾನೆ.
No sorrow, no pain will lead you.
ಯಾವ ದುಃಖ ನೋವಾಗಲಿ ನಿಮ್ಮನ್ನು ನಡೆಸುವುದಿಲ್ಲ.
No sin, no oppression will lead you.
ಯಾವ ಪಾಪ ಅದರ ಬಾಧೆ ನಿಮ್ಮನ್ನು ನಡೆಸುವುದಿಲ್ಲ.
No demon, no wicked person shall lead you.
ಯಾವ ಸೈತಾನನು ಅಥವಾ ದುಷ್ಟ ವ್ಯಕ್ತಿ ನಿಮ್ಮನ್ನು ನಡೆಸುವುದಿಲ್ಲ.
The Lord Himself, He alone will lead you, my dear brother, my sister, my darling child.
ನನ್ನ ಪ್ರಿಯ ಸಹೋದರ ಸಹೋದರಿ, ನನ್ನ ಪ್ರಿಯ ಮಗು, ಕರ್ತನು ಮಾತ್ರ ನಿಮ್ಮನ್ನು ನಡೆಸುವನು.
And in verse 13, the Bible says,
13ನೇ ವಾಕ್ಯದಲ್ಲಿ ಸತ್ಯವೇದವು ಹೇಳುತ್ತದೆ,
He will lead you to ride on the heights of the land.
ಭೂಮಿಯ ಎತ್ತರ ಪ್ರದೇಶಗಳ ಮೇಲೆ ನಡೆಯುವಂತೆ ಕರ್ತನು ಮಾಡುತ್ತಾನೆ.
God wants to lead you to the heights of the land.
ಭೂಮಿಯ ಎತ್ತರದ ಪ್ರದೇಶಕ್ಕೆ ಕರ್ತನು ನಿಮ್ಮನ್ನು ನಡೆಸುವನು
And He wants to feed you with the fruits of the field.
ಮತ್ತು ವ್ಯವಸಾಯದ ವೃದ್ಧಿಯಿಂದ ನಿಮ್ಮನ್ನು ಬಡಿಸುತ್ತಾನೆ.
Whatever you have labored, He wants to give you the fruits of your labor.
ನೀವು ಕೆಲಸ ಮಾಡಿದ್ದಕ್ಕೆ ಎಲ್ಲ ರೀತಿಯ ಪ್ರತಿಫಲ ವೃದ್ಧಿಯನ್ನು ಆತನು ಕೊಡುತ್ತಾನೆ.
And He will nourish you with a honey from the rock
ಬಂಡೆಯ ಜೇನಿನಿಂದ ನಿಮ್ಮನ್ನು ಪೋಷಿಸುತ್ತಾನೆ.
and oil from the flinty crag.
ಗಿರಿಯಿಂದ ಎಣ್ಣೆಯು ದೊರೆಯುವಂತೆ ಮಾಡುತ್ತಾನೆ.
Yes, honey and oil signify the body and the blood of Jesus.
ಜೇನು ಮತ್ತು ಎಣ್ಣೆ ಯೇಸುಕ್ರಿಸ್ತನ ದೇಹ ಮತ್ತು ರಕ್ತವನ್ನು ತೋರಿಸುತ್ತದೆ.
Honey makes the body receive life, as it happened in the story of Jonathan.
ಯೋನಾತನನ ಕಥೆಯಲ್ಲಿ ನಡೆದಂತೆ ಜೇನು ದೇಹಕ್ಕೆ ಜೀವವನ್ನು ತರುವಂಥದ್ದಾಗಿದೆ.
And oil signifies the blood of Jesus.
ಎಣ್ಣೆ ಯೇಸು ಕ್ರಿಸ್ತನ ರಕ್ತವನ್ನು ಸೂಚಿಸುತ್ತದೆ.
And God is going to take you to the heights,
ದೇವರು ನಿಮ್ಮನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗುತ್ತಾನೆ.
give you the fruit of your labor,
ನಿಮ್ಮ ಕೆಲಸಕ್ಕೆ ಪ್ರತಿಫಲವನ್ನು ಕೊಡುತ್ತಾನೆ.
and His body and His blood to make you live.
ಆತನ ದೇಹ ಮತ್ತು ರಕ್ತದಿಂದ ನೀವು ಜೀವಿಸುವಂತೆ ಆತನು ಮಾಡುತ್ತಾನೆ.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
From where does He lift you up?
ಎಲ್ಲಿಂದ ನಿಮ್ಮನ್ನು ಮೇಲೆತ್ತುತ್ತಾನೆ?
Deuteronomy 32:10 and 11.
ಧರ್ಮೋಪದೇಶ ಕಾಂಡ 32:10 ಮತ್ತು 11ರಲ್ಲಿ
The Bible says, God finds you in the desert land,
ಮರಳುಗಾಡಿನಲ್ಲಿ ನಿಮ್ಮನ್ನು ಕಂಡುಕೊಳ್ಳುತ್ತಾನೆ ಎಂದು ಸತ್ಯವೇದವು ಹೇಳುತ್ತದೆ.
where everything is dried up.
ಎಲ್ಲವೂ ಒಣಗಿರುವ ಸಮಯದಲ್ಲಿ
There is no way to live,
ಜೀವಿಸುವುದಕ್ಕೆ ಯಾವ ಮಾರ್ಗವಿಲ್ಲ,
no food to eat, no water to drink.
ಊಟಕ್ಕೆ ಆಹಾರವಿಲ್ಲ, ಕುಡಿಯುವುದಕ್ಕೆ ನೀರಿಲ್ಲ.
And there, how are we? We are in a barren land, barren of every blessing, and we are howling like waste.
ನಾವು ಮರುಭೂಮಿಯ ಕಾಡಿನಲ್ಲಿದ್ದು ನಾವು ಬರುಡಾದ ಜೀವಿತ, ಯಾವ ಆಶೀರ್ವಾದ ಇಲ್ಲದೆ ಹುಡುಕುತ್ತಿರುವಾಗ
Maybe you say, I am barren, I don't have any blessing.
ನನಗೆ ಯಾವ ಆಶೀರ್ವಾದ ಇಲ್ಲ, ನಾನು ಬರುಡಾಗಿದ್ದೇನೆ ಎಂದು ನೀವು ಹೇಳಬಹುದು.
Maybe you're saying, I'm howling, groaning, and crying with pain and suffering.
ನಾನು ಕಷ್ಟದಿಂದ ನೋವಿನಿಂದ ನೆರಳಾಡುತ್ತಿದ್ದೇನೆ, ಕೂಗಾಡುತ್ತಿದ್ದೇನೆ ಎಂದು ನೀವು ಹೇಳುತ್ತಿರಬಹುದು.
The Lord comes there
ಕರ್ತನಲ್ಲಿ ಬರುತ್ತಾನೆ.
and sees your wailing and groaning and howling.
ನಿಮ್ಮ ಗೋಳಾಟ, ನಿಮ್ಮ ನೆರಳಾಟವನ್ನು ಆತನು ನೋಡುವವನಾಗಿದ್ದಾನೆ.
Sees how you're barren of all the blessings.
ಎಲ್ಲ ಆಶೀರ್ವಾದಗಳಿಂದ ಹೇಗೆ ನೀವು ಬರಡಾಗಿದ್ದೀರಿ ಎಂದು ನೋಡುತ್ತಾನೆ.
And there, from there, He lifts you up.
ಅಲ್ಲಿಂದ ಕರ್ತನು ನಿಮ್ಮನ್ನು ಮೇಲೆತ್ತುತ್ತಾನೆ.
What does He do?
ಆತನು ಏನು ಮಾಡಿದ್ದಾನೆ?
This verse says, He shielded you.
ಈ ವಾಕ್ಯದಲ್ಲಿ ನೋಡುವಾಗ ಆತನು ಗುರಾಣಿಯಾಗಿರುತ್ತಾನೆ.
He cared for you.
ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ.
He guarded you
ಆತನು ನಿಮ್ಮನ್ನು ಕಾಪಾಡಿದ್ದಾನೆ.
as the apple of His eye.
ಆತನ ಕಣ್ಣು ಗುಡ್ಡಿಯಂತೆ ನಿಮ್ಮನ್ನು ಪರಾಂಬರಿಸಿದ್ದಾನೆ.
First, He packages you in that barren land, howling land,
ಮೊದಲು ಗೋಳಾಡುವ ಬರುಡಾದ ಭೂಮಿಯಲ್ಲಿ ನಿಮ್ಮನ್ನು ಕಾಪಾಡುತ್ತಾನೆ.
shielding you with His arms,
ಆತನ ಹಸ್ತಗಳಿಂದ ನಿಮ್ಮನ್ನು ಗುರಾಣಿಯಂತೆ ಕಾಯುತ್ತಾನೆ
caring for you with His water and oil.
ಮತ್ತು ಆತನ ನೀರು ಮತ್ತು ಎಣ್ಣೆಯಿಂದ ನಿಮ್ಮನ್ನು ಕಾಳಜಿ ವಹಿಸುತ್ತಾನೆ.
That is through His body and blood.
ಆತನ ದೇಹ ಮತ್ತು ರಕ್ತದ ಮೂಲಕವಾಗಿ
And He guards you from the wicked devil so that he doesn't inflict evil upon you.
ದುಷ್ಟ ಸೈತಾನನಿಂದ ನಿಮ್ಮನ್ನು ಕಾಪಾಡುತ್ತಾನೆ. ಆ ಸೈತಾನನ ಕೆಟ್ಟತನ ನಿಮ್ಮ ಮೇಲೆ ಬರದಂತೆ ಕಾಪಾಡುತ್ತಾನೆ.
Then in Deuteronomy 32:11,
ಧರ್ಮೋಪದೇಶ ಕಂಡ 32:11 ನೋಡುತ್ತೇವೆ.
like an eagle that stirs up its nest and hovers over its young, that spreads its wings to catch them and carries them aloft.
ಹದ್ದು ತನ್ನ ಗೂಡಿನಿಂದ ಮರಿಗಳನ್ನು ಹೊರಡಿಸಿ ಅವುಗಳ ಮೇಲೆ ರೆಕ್ಕೆಯನ್ನಾಡಿಸಿ ತನ್ನ ರೆಕ್ಕೆಗಳನ್ನು ಚಾಚಿ ಅವುಗಳನ್ನು ತೆಗೆದುಕೊಂಡು ರೆಕ್ಕೆಯ ಮೇಲೆ ಎತ್ತಿಕೊಳ್ಳುತ್ತದೋ ಆ ರೀತಿಯಾಗಿ
He takes you and puts you on His wings.
ಆತನು ನಿಮ್ಮನ್ನು ತೆಗೆದುಕೊಂಡು ಆತನ ರೆಕ್ಕೆಗಳ ಮೇಲೆ ಕೂಡಿಸುತ್ತಾನೆ.
He spreads the wings.
ಅವುಗಳು ಚಾಚುವಂತೆ ಮಾಡುತ್ತಾನೆ.
And then He takes off to carry you on His wings.
ಆತನ ರೆಕ್ಕೆಗಳ ಮೇಲೆ ನಿಮ್ಮನ್ನು ಆಗ ತೆಗೆದುಕೊಂಡು ಹೋಗುತ್ತಾನೆ.
Oh, He carries you to high places on His wings.
ಆತನ ರೆಕ್ಕೆಗಳ ಮೇಲೆ ನಿಮ್ಮನ್ನು ಎತ್ತರದ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗುತ್ತಾನೆ.
And there is no more desert. There is no more howling place. There is no more barren place. God lifts you up to the heights of the land.
ದೇವರು ಭೂಮಿಯ ಎತ್ತರಕ್ಕೆ ನಿಮ್ಮನ್ನು ನಡೆಸುವಾಗ ಅಲ್ಲಿ ಬರುಡಾದ ಮರಳು ಭೂಮಿ, ಗೋಳಾಟದ ಭೂಮಿ ಅಲ್ಲಿ ಇರುವುದಿಲ್ಲ.
That is the love of Jesus.
ಅದುವೇ ಯೇಸುವಿನ ಪ್ರೀತಿ.
Now He is raising you up. He is causing you to rise higher by He Himself carrying you on His wings.
ಆತನು ನಿಮ್ಮನ್ನು ಮೇಲೆ ಎತ್ತುತ್ತಿದ್ದಾನೆ. ಆತನು ಸ್ವತಃ ತಾನೇ ನಿಮ್ಮನ್ನು ತನ್ನ ರೆಕ್ಕೆಗಳ ಮೇಲೆ ಹೊತ್ತುಕೊಂಡಿದ್ದಾನೆ.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
Whom does God raise to great heights.
ಯಾರನ್ನು ದೇವರು ಉನ್ನತ ಪ್ರದೇಶಕ್ಕೆ ಮೇಲೆತ್ತುತ್ತಾನೆ.
If you read Isaiah 40 and verse 27 to 31,
ಯೆಶಾಯ 40:27ರಿಂದ 31ನೇ ವಾಕ್ಯದವರೆಗೆ ನೀವು ಓದುವುದಾದರೆ,
people who complain saying, God has hidden his path from me.
ದೇವರು ತನ್ನ ಮಾರ್ಗವನ್ನು ನನ್ನಿಂದ ಮರೆ ಮಾಡಿದ್ದಾನೆ ಎಂದು ಜನರು ಗುಣಗುಟ್ಟುವ ಸಮಯದಲ್ಲಿ,
People who say, I prayed so much, God doesn't answer, God doesn't show me what to do.
ನಾನು ಏನು ಮಾಡಬೇಕೆಂದು ನಾನು ಬಹಳವಾಗಿ ಪ್ರಾರ್ಥಿಸಿದರೂ ದೇವರು ನನಗೆ ತೋರಿಸುವುದಿಲ್ಲ ಎಂದು ಹೇಳುವ ಜನರಿಗೆ
Maybe you are howling like that.
ಆ ರೀತಿಯಾಗಿ ನೀವು ಕೂಗಾಡುತ್ತಿರಬಹುದು.
All of us go through that circumstance.
ಅಂಥ ಪರಿಸ್ಥಿತಿ ಮೂಲಕ ನಾವೆಲ್ಲರೂ ಹಾದು ಹೋಗುತ್ತೇವೆ.
When everything is barren, when we are finished in the wilderness, we howl and cry saying, where is God? Where is God? Why he is not answering me?
ಎಲ್ಲವೂ ಮುಗಿದು ಹೋದಂಥ ಸಮಯದಲ್ಲಿ, ಮರುಭೂಮಿಯ ಪರಿಸ್ಥಿತಿಯಲ್ಲಿ ದೇವರು ಎಲ್ಲಿದ್ದಾನೆ, ಎಲ್ಲಿದ್ದಾನೆ, ಯಾಕೆ ನನ್ನ ಪ್ರಾರ್ಥನೆಗೆ ಉತ್ತರಿಸುತ್ತಿಲ್ಲ ಎಂದು ನಾವು ಕೇಳುತ್ತೇವೆ.
God comes to such people.
ದೇವರು ಅಂಥವರ ಬಳಿಗೆ ಬರುತ್ತಾನೆ.
He'll come to you also.
ನಿಮ್ಮ ಬಳಿಗೆ ಕೂಡ ಆತನು ಬರುತ್ತಾನೆ.
And He'll put you on His wings by caring for you and bandaging you with His love.
ತನ್ನ ರೆಕ್ಕೆಗಳ ಮೇಲೆ ನಿಮ್ಮನ್ನು ಕೂಡಿಸಿ, ನಿಮ್ಮನ್ನು ಕಾಳಜಿ ವಹಿಸಿ, ನಿಮ್ಮ ಗಾಯಗಳನ್ನು ಕಟ್ಟುತ್ತಾನೆ, ನಿಮ್ಮನ್ನು ಮೇಲೆತ್ತುತ್ತಾನೆ.
And He will lift you up. You will never complain anymore.
ಇನ್ನು ಮುಂದೆ ನೀವು ಗುಣಗುಟ್ಟುವುದಿಲ್ಲ.
Oh, you will enjoy His love.
ಓ, ನೀವು ಆತನ ಪ್ರೀತಿಯನ್ನು ಆನಂದಿಸುವಿರಿ.
And in verse 31, the Bible says,
31ನೇ ವಾಕ್ಯದಲ್ಲಿ ಸತ್ಯವೇದವು ಹೇಳುತ್ತದೆ,
I will make you soar on wings, the wings of God as eagles, and you will never become weary. You will never become faint anymore.
ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು, ದೇವರ ರೆಕ್ಕೆಗಳನ್ನು ಚಾಚಿಕೊಂಡು ನೀವು ಏರುವಿರಿ, ನೀವು ದಣಿಯುವುದಿಲ್ಲ.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
God will raise you up.
ದೇವರು ನಿಮ್ಮನ್ನು ಮೇಲೆತ್ತುವನು.
He Himself will lift you up to the heights.
ಸ್ವತಃ ಆತನೇ ನಿಮ್ಮನ್ನು ಮೇಲೆತ್ತುವನು.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
And for this, He gives you the feet of a deer.
ಅದಕ್ಕೋಸ್ಕರ ನಿಮಗೆ ಜಿಂಕೆಯ ಕಾಲುಗಳನ್ನು ನಿಮಗೆ ಆತನು ಕೊಡುತ್ತಾನೆ.
Yes, He'll put you on the eagle's wings, and He Himself will lift you up through His wings and He will fly you to high places.
ಆತನು ಸ್ವತಃ ತನ್ನ ರೆಕ್ಕೆಗಳ ಮೇಲೆ ನಿಮ್ಮನ್ನು ಕೂಡಿಸಿಕೊಂಡು ನೀವು ಮೇಲೆ ಹತ್ತುವಂತೆ ಆತನು ಮಾಡುತ್ತಾನೆ.
But then after that, He also gives you the feet of a deer to climb up still higher to the highest place.
ಅದಾದ ನಂತರ ಜಿಂಕೆಯ ಕಾಲುಗಳನ್ನು ಇನ್ನೂ ಎತ್ತರಕ್ಕೆ ನೀವು ನಡೆಯುವಂತೆ ಆತನು ಮಾಡುತ್ತಾನೆ.
What is the feet of a deer?
ಜಿಂಕೆಯ ಕಾಲುಗಳು ಅಂದರೆ ಏನು?
Psalm 18:32 to 34.
ಕೀರ್ತನೆ 18:32ರಿಂದ 34ನೇ ವಾಕ್ಯದವರೆಗೆ.
He girds you with Blameless strength.
ಆತನು ನಿಮಗೆ ಶೌರ್ಯವೆಂಬ ನಡುಕಟ್ಟಿನಿಂದ ಬಿಗಿಯುವಾತನೂ ಆಗಿದ್ದಾನೆ.
You become blameless as the child of God.
ನೀವು ದೇವರ ದೋಷವಿಲ್ಲದ ಮಗುವಾಗುವಿರಿ.
That gives you the strength to rise up like a deer to high places.
ಅದು ನಿಮಗೆ ಜಿಂಕೆಯಂತೆ ಎತ್ತರದ ಪ್ರದೇಶಕ್ಕೆ ಹಾರುವಂತೆ ಮಾಡುತ್ತದೆ.
Yes, your heart becomes blameless.
ಹೌದು, ನಿಮ್ಮ ಹೃದಯ ನಿರ್ದೋಷವಾಗುತ್ತದೆ.
He will heal you, He will cleanse you, He will keep you blameless before God and man.
ನಿಮ್ಮನ್ನು ಸ್ವಸ್ಥ ಮಾಡಿ, ನಿಮ್ಮ ಗಾಯವನ್ನು ವಾಸಿ ಮಾಡಿ, ದೇವರ ಮುಂದೆ ನಿರ್ದೋಷವಾಗಿ ನಿಮ್ಮನ್ನು ಇರಿಸುತ್ತಾನೆ.
And in verse 34, the Bible says,
34ನೇ ವಾಕ್ಯದಲ್ಲಿ ಸತ್ಯವೇದವು ಹೇಳುತ್ತದೆ,
He trains your hand for a battle
ಯುದ್ಧಕ್ಕಾಗಿ ನನ್ನ ಕೈಗೆ ಯುದ್ಧ ವಿದ್ಯೆಯನ್ನು ಕಲಿಸುತ್ತಾನೆ.
and even gives you the strength to bend the bow of bronze.
ತಾಮ್ರದ ಬಿಲ್ಲನಾದರೂ ಉಪಯೋಗಿಸುವುದಕ್ಕೆ ಶಕ್ತನಾಗಿ ಮಾಡುತ್ತಾನೆ.
Such strength God gives you.
ಅಂತಹ ಬಲ ದೇವರು ನಿಮಗೆ ಕೊಡುತ್ತಾನೆ.
Today, that strength is coming into your soul, into your mind, into your body.
ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಆತ್ಮದಲ್ಲಿ ಅಂತಹ ಶಕ್ತಿ ಕರ್ತನು ಬರಮಾಡುತ್ತಿದ್ದಾನೆ.
He will lift you up.
ನಿಮ್ಮನ್ನು ಮೇಲೆತ್ತುತ್ತಾನೆ.
It'll be spiritual strength also.
ಅದು ಆತ್ಮಿಕವಾದ ಬಲವಾಗಿರುತ್ತದೆ.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
That's what Jesus gave to John the Divine, his disciple.
ಪ್ರಿಯ ಶಿಷ್ಯನಾದ ಯೋಹಾನನೊಂದಿಗೆ ಯೇಸು ಅದುವೇ ಮಾಡಿದರು.
He was thrown in the wilderness,
ಮರುಭೂಮಿಯಲ್ಲಿ ದೊಬ್ಬಲ್ಪಟ್ಟನು.
all alone in the island of Patmos.
Patmos ದ್ವೀಪದಲ್ಲಿ ಒಬ್ಬನೇ ಆಗಿದ್ದನು.
He was a prisoner, cast away because he preached Jesus to the people.
ಅವನು ಸೆರೆಯವನಾಗಿದ್ದನು. ಜನರಿಗೆ ಯೇಸುವನ್ನು ಪ್ರಸಂಗ ಮಾಡಿದಕ್ಕಾಗಿ ಅಲ್ಲಿ ಹಾಕಲ್ಪಟ್ಟವನಾಗಿದ್ದನು.
In that barrenness,
ಆ ಮರುಭೂಮಿಯಲ್ಲಿ,
in that desolate place,
ಅಂತಹ ಬೀಳಾದ ಭೂಮಿಯಲ್ಲಿ,
in that wilderness,
ಆ ಮರುಭೂಮಿಯಲ್ಲಿ
according to Revelation 4:1, he hears the voice of God.
ಪ್ರಕಟಣೆ 4:1 ಪ್ರಕಾರವಾಗಿ ದೇವರ ವಾಣಿಯನ್ನು ಆತನು ಕೇಳುತ್ತಾನೆ.
As an eagle, God comes and lifts him up through that voice.
ಹದ್ದಿನಂತೆ ಆ ವಾಣಿಯ ಮೂಲಕ ದೇವರು ಅವನನ್ನು ಮೇಲೆತ್ತುತ್ತಾರೆ.
The voice of God says, "Come up here, John.
ದೇವರ ಧ್ವನಿ ಹೇಳುತ್ತದೆ, ಯೋಹಾನನೇ, ಇಲ್ಲಿ ಏರಿ ಬಾ,
I will show you what things should take place after these things.
ಇವುಗಳಾದ ಮೇಲೆ ಏನು ನಡೆಯಬೇಕೆಂದು ನಾನು ನಿನಗೆ ತೋರಿಸುತ್ತೇನೆ.
I will show you the future."
ನಾನು ಭವಿಷ್ಯವನ್ನು ತೋರಿಸುತ್ತೇನೆ.
Even today, the prophecies that John said after having this vision of God is being fulfilled.
ಯೋಹಾನನಿಗೆ ದೇವರ ದರ್ಶನದಲ್ಲಿ ತೋರಿಸಲ್ಪಟ್ಟಂತಹ ಪ್ರವಾದನೆಗಳು ಇಂದಿಗೂ ಕೂಡ ನೆರವೇರುತ್ತಾ ಇವೆ.
God will lift you up in the spiritual realm.
ಆತ್ಮಿಕ ಕ್ಷೇತ್ರದಲ್ಲಿ ದೇವರು ನಿಮ್ಮನ್ನು ಮೇಲೆತ್ತುತ್ತಾರೆ.
Not by might, not by power, but by my Spirit, says the Lord.
ಪರಾಕ್ರಮದಿಂದಲ್ಲ, ಬಲದಿಂದಲ್ಲ, ನನ್ನ ಆತ್ಮನಿಂದಲೇ ಎಂದು ಯೆಹೋವನು ಹೇಳುತ್ತಾನೆ.
You'll be filled with the Holy Spirit.
ನೀವು ಪವಿತ್ರಾತ್ಮನಿಂದ ತುಂಬಲ್ಪಡುವಿರಿ.
And according to 2 Corinthians 3:18,
2 ಕೊರಿಂಥ 3:18 ಪ್ರಕಾರವಾಗಿ
Transformed and transfigured into the image of Jesus.
ಯೇಸುವಿನ ಸಾರೂಪ್ಯದಲ್ಲಿ ನಾವು ಬದಲಾಗುತ್ತೇವೆ.
Your face will shine like the sun, as in Matthew 17 and verse 2.
ಮತ್ತಾಯ 17:1 ಪ್ರಕಾರ ಸೂರ್ಯನಂತೆ ನಿಮ್ಮ ಮುಖವು ಪ್ರಕಾಶಿಸುವುದು,
Your garments shall shine as the white of the light.
ನಿಮ್ಮ ವಸ್ತ್ರಗಳು ಬೆಳಕಿನಂತೆ ಬೆಳ್ಳಗಾಗಿ ಹೊಳೆಯುವವು.
You will get connected to the Holy Spirit and be one with Jesus.
ಪವಿತ್ರ ಆತ್ಮನೊಂದಿಗೆ ಸಂಪರ್ಕ ಬೆಳೆಸಿ ಯೇಸುವಿನೊಂದಿಗೆ ನೀವು ಒಂದಾಗುವಿರಿ.
Rise up.
ಎದ್ದೇಳಿರಿ, ಎದ್ದೇಳಿರಿ.
Rise up from your desperate situation where you're crying, why has not God answered me?
ದೇವರು ನನಗೆ ಯಾಕೆ ಉತ್ತರಿಸುತ್ತಿಲ್ಲ ಎನ್ನುವಂಥ ಪರಿಸ್ಥಿತಿಯಿಂದ ಎದ್ದೇಳಿರಿ.
God is coming to you to speak to you,
ನಿಮ್ಮೊಂದಿಗೆ ಮಾತಾಡುವುದಕ್ಕಾಗಿ ದೇವರು ಬರುತ್ತಿದ್ದಾರೆ, ನಿಮ್ಮನ್ನು ಮೇಲೆತ್ತುವುದಕ್ಕಾಗಿ,
to take you high, to know the future.
ಭವಿಷ್ಯ ತಿಳಿದುಕೊಳ್ಳುವುದಕ್ಕಾಗಿ.
You will guide millions to the will of God.
ನೀವು ಲಕ್ಷಾಂತರ ಜನರಿಗೆ ದೇವರ ಚಿತ್ತದ ಕಡೆಗೆ ನಡೆಸುವಿರಿ.
May this grace come upon you in the name of Jesus.
ಯೇಸುವಿನ ನಾಮದಲ್ಲಿ ಈ ಕೃಪೆ ನಿಮ್ಮ ಮೇಲೆ ಇಳಿದು ಬರಲಿ,
Let it come upon us.
ನಮ್ಮ ಮೇಲೆ ಅದು ಬರಲಿ.
I too receive this grace.
ನಾನು ಕೂಡ ಈ ಕೃಪೆಯನ್ನು ಹೊಂದಿಕೊಳ್ಳುತ್ತೇನೆ.
And secondly, look at Jonathan.
ಎರಡನೇದಾಗಿ, ಯೋನಾತಾನನನ್ನು ನೋಡಿರಿ.
He and his armor bearer.
ಅವನು ಮತ್ತು ಅವನ ಆಯುಧ ಹೊರುವವನು
When the Philistines came to do battle with the Israelites,
ಫಿಲಿಷ್ಟಿಯರು ಇಸ್ರಾಯೇಲರೊಂದಿಗೆ ಯುದ್ಧ ಮಾಡುವುದಕ್ಕೆ ಬಂದಾಗ
Jonathan's father, the king Saul, had only few people with him, and they were afraid to go to battle.
ಯೋನಾತಾನನ ತಂದೆಯಾದ ಸೌಲನಾದ ರಾಜನ ಬಳಿಯಲ್ಲಿ ಕೆಲವೇ ಜನರಿದ್ದರಿಂದ ಯುದ್ಧಕ್ಕೆ ಭಯಪಟ್ಟರು.
And Jonathan said to his armor bearer,
ಯೋನಾತಾನನು ತನ್ನ ಆಯುಧ ಹೊರುವವನಿಗೆ ಹೇಳುತ್ತಾನೆ,
God can save through many people, but he can also save through few people. That's you and me.
ದೇವರು ಬಹಳ ಜನರಿಂದ ಕೂಡ ರಕ್ಷಿಸುತ್ತಾನೆ, ಆದರೆ ಸ್ವಲ್ಪ ಜನರಿಂದ ಕೂಡ ಅದು ನೀನು ಮತ್ತು ನಾನಾಗಿದ್ದೇವೆ ಎಂದು ಹೇಳುತ್ತಾನೆ.
The army is afraid.
ಸೈನ್ಯ ಬಹಳ ಭಯಪಟ್ಟಿದೆ.
The king is not willing to go to battle.
ರಾಜನಿಗೆ ಯುದ್ಧಕ್ಕೆ ಹೋಗುವುದಕ್ಕೆ ಮನಸ್ಸಿಲ್ಲ.
Let's go.
ನಾವು ಹೋಗೋಣ, ನಾವು ಹೋಗೋಣ.
Let's go. If the enemy says, come up hither, come to us, then that's the sign that God wants us to go higher.
ಒಂದು ವೇಳೆ ಶತ್ರು ನಮ್ಮ ಬಳಿಗೆ ಬನ್ನಿರಿ ಎಂದು ಹೇಳುವುದಾದರೆ ಇನ್ನೂ ಎತ್ತರಕ್ಕೆ ಹೋಗುವಂತೆ ದೇವರು ನಮಗೆ ಸೂಚನೆ ಕೊಡುತ್ತಿದ್ದಾನೆ.
They climbed the hill,
ಅವರು ಬೆಟ್ಟವನ್ನು ಏರಿದರು, ಎತ್ತರಕ್ಕೆ ಹೋದರು.
went higher. And according to 1 Samuel 14:12,
ಮೊದಲನೇ ಸಮುವೇಲ 14:12 ಪ್ರಕಾರವಾಗಿ
the enemies shouted, come up to us and we will teach you a lesson.
ಶತ್ರುಗಳು ಕೂಗಿ ಹೇಳಿದರು, ನೀವು ನಮ್ಮ ಬಳಿಗೆ ಬನ್ನಿರಿ, ನಾವು ಕಾರ್ಯ ತೋರಿಸಿಕೊಡುತ್ತೇವೆ.
Jonathan climbed up.
ಯೋನಾತಾನನು ಹತ್ತಿದನು.
And God went with him.
ಮತ್ತು ದೇವರು ಅವನೊಂದಿಗೆ ಹೋದನು.
They killed 20 people at one stroke.
ಅವರು ಒಂದೇ ಸಾರಿ 20 ಜನರನ್ನು ಕೊಲ್ಲಿದರು.
Then God began to do battle for them.
ಆಗ ದೇವರು ಯುದ್ಧ ಮಾಡುವುದಕ್ಕೆ ಪ್ರಾರಂಭಿಸಿದನು.
The place began to shake.
ಸ್ಥಳ ನಡುಕುವುದಕ್ಕೆ ಪ್ರಾರಂಭಿಸಿತ್ತು.
And the enemy stood up and they began to fight each other.
ಶತ್ರುಗಳು ಎದ್ದು ತಮ್ಮ ತಮ್ಮೊಳಗೆ ಯುದ್ಧವಾಡುವುದಕ್ಕೆ ಪ್ರಾರಂಭಿಸಿದರು.
There was a great victory done by the Lord for them.
ಕರ್ತನಿಂದ ಅಲ್ಲಿ ಅವರಿಗೋಸ್ಕರ ದೊಡ್ಡ ಜಯವನ್ನು ಕೊಟ್ಟನು.
Lord lifted them up on wings of eagle.
ಹದ್ದಿನ ರೆಕ್ಕೆಗಳಂತೆ ದೇವರು ಅವರನ್ನು ಮೇಲೆತ್ತಿದರು.
Even today, my friend,
ಇಂದು ಕೂಡ ನನ್ನ ಸ್ನೇಹಿತನೇ,
the Lord will fight for you.
ಕರ್ತನು ನಿಮಗೋಸ್ಕರ ಯುದ್ಧ ಮಾಡುವನು.
The Lord will fight for you.
ನಿಮಗೋಸ್ಕರ ಕರ್ತನು ಯುದ್ಧ ಮಾಡುವನು.
As God lifts you up and says, come up hither,
ಕರ್ತನು ನಿಮ್ಮನ್ನು ಮೇಲೆತ್ತಿ ಇಲ್ಲಿಗೆ ಬಾ ಎಂದು ಹೇಳುವಾಗ ಹತ್ತಿ ಹೋಗಿರಿ, ನಿಮ್ಮ ಕೆಲಸ ಮಾಡಿರಿ, ನಿಮ್ಮ ಸೇವೆ ಮಾಡಿರಿ, ನಿಮ್ಮ ಕುಟುಂಬ ನಡೆಸಿರಿ, ಪವಿತ್ರ ಜೀವನ ನಡೆಸಿರಿ,
climb up, do your work, do your ministry, run your family, live a holy life, do everything to climb up,
ಹತ್ತುವುದಕ್ಕಾಗಿ ಎಲ್ಲವನ್ನು ಮಾಡಿರಿ.
and God will lift you up on wings of eagle,
ಹದ್ದಿನ ರೆಕ್ಕೆಗಳ ಮೇಲೆ ದೇವರು ನಿಮ್ಮನ್ನು ಮೇಲೆತ್ತುವರು.
make you go up like the feet of a deer to high places.
ಎತ್ತರದ ಪ್ರದೇಶಕ್ಕೆ ಜಿಂಕೆಯ ಕಾಲಿನಂತೆ ನಡೆದು ಹೋಗುವಂತೆ ಮಾಡುತ್ತಾನೆ.
There God will fight your enemies, your problems for you.
ನಿಮ್ಮ ಸಮಸ್ಯೆಗಳಿಗಾಗಿ ನಿಮ್ಮ ಶತ್ರುಗಳನ್ನು ದೇವರೇ ಯುದ್ಧ ಮಾಡುವನು.
For this, Jesus climbed up the cross
ಇದಕ್ಕಾಗಿಯೇ ಯೇಸು ಶಿಲುಬೆಯನ್ನು ಏರಿದನು.
and gave his life for us,
ನಮಗೋಸ್ಕರ ತನ್ನ ಜೀವ ಕೊಟ್ಟನು.
destroying the works of the devil,
ಸೈತಾನನ ಕಾರ್ಯಗಳನ್ನು ನಾಶ ಮಾಡಿದನು.
destroying sin,
ಪಾಪವನ್ನು ನಾಶ ಮಾಡಿದನು.
destroying oppression,
ಬಾಧ್ಯಗಳನ್ನು ನಾಶ ಮಾಡಿದನು.
won over every evil.
ಎಲ್ಲ ಕೆಟ್ಟದರ ಮೇಲೆ ಜಯವನ್ನು ಹೊಂದಿದನು.
He will climb with you.
ನಿಮ್ಮೊಂದಿಗೆ ಆತನೂ ಕೂಡ ಏರುತ್ತಾನೆ.
He will lift you up.
ನಿಮ್ಮನ್ನು ಆತನೇ ಮೇಲೆತ್ತುತ್ತಾನೆ.
He will strengthen you to rise to high places.
ಉನ್ನತ ಸ್ಥಳಕ್ಕೆ ಏರುವಂತೆ ಆತನೇ ನಿಮಗೆ ಬಲಪಡಿಸುವನು.
You shall have all the victory in the world.
ಈ ಲೋಕದಲ್ಲಿ ಎಲ್ಲ ಜಯವನ್ನು ನೀವು ಹೊಂದುವಿರಿ.
May God give you this grace.
ದೇವರು ಈ ಕೃಪೆ ನಿಮಗೆ ಕೊಡಲಿ.
Bless them this month, Lord.
ಈ ತಿಂಗಳಿನಲ್ಲಿ ಕರ್ತನೇ ಅವರನ್ನು ಆಶೀರ್ವದಿಸು.
Let there be a great grace upon them this month
ಈ ತಿಂಗಳಲ್ಲಿ ಅವರ ಮೇಲಿನ ದೊಡ್ಡ ಕೃಪೆ ಇಳಿಯಲಿ,
to rise to high places.
ಎತ್ತರ ಪ್ರದೇಶಕ್ಕೆ ಏಳುವಂತೆ ಯೇಸುವಿನ ನಾಮದಲ್ಲಿ, amen.
In Jesus' name. Amen. My friend, call the prayer tower anytime, 24 hours it's open for us to pray with you.
ನನ್ನ ಸ್ನೇಹಿತನೇ, ನಿಮ್ಮೊಂದಿಗೆ ಪ್ರಾರ್ಥಿಸಲು 24 ಗಂಟೆಗಳ ಯಾವುದೇ ಸಮಯದಲ್ಲಿ ಪ್ರಾರ್ಥನಾ ಗೋಪುರಗಳಿಗೆ ಕರೆ ಮಾಡಿರಿ.
Store the number that you see on the screen and call for prayer. It's absolutely free.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ನೀವು ಕರೆ ಮಾಡಿರಿ. ಅದು ಸಂಪೂರ್ಣ ಮುಕ್ತವಾಗಿದೆ.
And the Lord Jesus will do miracles.
ಕರ್ತನಾದ ಯೇಸು ನಿಮಗೆ ಅದ್ಭುತ ಮಾಡುವನು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.